ಬೇಸಿಗೆ ಆರಂಭದಲ್ಲಿ ನೀರಿಗಾಗಿ ಹಾಹಾಕಾರ, ಕುಡಿಯುವ ನೀರಿಗಾಗಿ ಕಾಲಿಕೊಡ ಹಿಡಿದು ಪ್ರತಿಭಟನೆ. ಬೆಂಗಳೂರು ದೊಡ್ಡಬಿದರಕಲ್ಲು ಗ್ರಾಮದಲ್ಲಿ ಘಟನೆ. ನೀರು ಕೊಡಿ ಅಂತ ಖಾಲಿ ಕೊಡ ಹಿಡಿದು ಮಹಿಳೆಯರು ಪ್ರೊಟೆಸ್ಟ್. ದೊಡ್ಡಬಿದರಕಲ್ಲು ಗ್ರಾಮದ ಮಾಸ್ತಯ್ಯ ಹಾಗೂ ಮುನೇಶ್ವರ ಬಡಾವಣೆಯಲ್ಲಿ ನೀರಿಗಾಗಿ ಹಾಹಾಕಾರ. 500 ರೂಪಾಯಿ ಟ್ಯಾಂಕರ್ ನೀರಿಗೆ ಹಣ ಕೊಟ್ಟರೂ ಕೂಡ ನೀರು ಸಿಗ್ತಾ ಇಲ್ಲ. ಕೂಡಲೇ ಬಡಾವಣೆಯಲ್ಲಿ ಬೋರ್ವೆಲ್ ಕೊರೆಸಿ ನೀರು ಪೂರೈಕೆ ಮಾಡುವಂತೆ ಆಗ್ರಹ. ಬಿರುಬೇಸಿಗೆ ಆರಂಭದಲ್ಲೇ ರಾಜ್ಯದ ವಿವಿಧೆಡೆ ನೀರಿಗಾಗಿ ಹಾಹಾಕಾರ ಶುರುವಾಗಿದ್ದು, ಕುಡಿಯಲು ದಿನನಿತ್ಯಕ್ಕೆ ಬಳಸಲು ನೀರು ಸಿಗದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಘಟನೆ ಬೆಂಗಳೂರು ನಗರ ಹೊರವಲಯ ದೊಡ್ಡಬಿದರಕಲ್ಲು ಗ್ರಾಮದಲ್ಲಿ ಜರುಗಿದೆ. ಕುಡಿಯುವ ನೀರಿಗಾಗಿ ಖಾಲಿ ಕೊಡ ಹಿಡಿದು ನೀರು ಕೊಡಿ ಅಂತ ಮಹಿಳೆಯರು ತಮ್ಮ ಬಡಾವಣೆಯಲ್ಲಿ ಪ್ರತಿಭಟನೆ ನಡೆಸಿದ್ದು, ದೊಡ್ಡಬಿದರಕಲ್ಲು ಗ್ರಾಮದ ಮಾಸ್ತಯ್ಯ ಹಾಗೂ ಮುನೇಶ್ವರ ಬಡಾವಣೆಯಲ್ಲಿ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಇನ್ನು 500ರಿಂದ 600 ರೂಪಾಯಿ ಟ್ಯಾಂಕರ್ ನೀರಿಗೆ ಹಣ ಕೊಟ್ಟರೂ ಕೂಡ ನೀರು ಸಿಗ್ತಾ ಇಲ್ಲ. ಹೀಗಾಗಿ ಕೂಡಲೇ ಬಡಾವಣೆಯಲ್ಲಿ ಬೋರ್ವೆಲ್ ಕೊರೆಸಿ ನೀರು ಪೂರೈಕೆ ಮಾಡುವಂತೆ ಆಗ್ರಹ ಜನರು ಆಗ್ರಹಿಸಿದ್ದಾರೆ.
ದಯವಿಟ್ಟು ನೀರಿನ ಸಮಸ್ಯೆಯನ್ನ ದಯವಿಟ್ಟು
ನೀರಿನ ಸೌಲಭ್ಯನ ಒದಗಿಸಿಕೊಡಿ.
ನಾವು ಮಾತನಾಯ ಬಡಾವಣೆಯಿಂದ ಮಾತಾಡ್ತಿರೋದು. ಇಲ್ಲಿ ಸುಮಾರು ಒಂದು ವರ್ಷಗಳಿಂದ ನಮಗೆ ನೀರಿನ ಸಮಸ್ಯೆ ಬಗೆಹರಿದಿಲ್ಲ. CMC ನೀರಾಗಲಿ, ಕಾವೇರಿ ನೀರಾಗಲಿ, ಇದುವರೆಗೂ ನೀರಿನ ಸಮಸ್ಯೆ ಬಗೆಹರಿದಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ತುಂಬ ಸಲ ದೂರು ಕೊಟ್ಟಿದ್ದೇವೆ, ಇದುವರೆಗೂ ನೀರಿನ ಸಮಸ್ಯೆ ಬಗೆಹರಿದಿಲ್ಲ. ಇಲ್ಲ ನೀರು ಕೊಡಿ, ಇಲ್ಲ ವಿಷ ಕೊಡಿ, ದಯವಿಟ್ಟು ನಮಗೆ ಈ ಸಮಸ್ಯೆ ಬಗೆಹರಿಸಿ. ತಾತ್ಕಾಲಿಕ ಪರಿಹಾರ ಅಂತೂ ದಯವಿಟ್ಟು ಮಾಡಿಬಿಡಿ.
ಕುಡಿಯೋಕೆ ನೀರು ಸಹ ಇಲ್ಲ ಅಂತ ಹೇಳಿದಾಗಲ್ಲ, ಈಗ ಎಲ್ಲಿ ನೀರುಗಳೇ ಇಲ್ಲ.
ನೀರುಗಳೇ ಇಲ್ಲ. ಈಗ ನಾವು ತುಂಬ ಸಲ ಪ್ರಯತ್ನ ಮಾಡಿದ್ವಿ, ಯಾವುದೇ ಥರ ಪ್ರಯೋಜನ ಆಗಿಲ್ಲ. ಈಗ ಟ್ಯಾಂಕರ್ ನೀರು ಬಂದು 500 ರೂಪಾಯಿ ತಗೊಂತೀವಿ, ಈಗ 1,500 ರೂಪಾಯಿ ಅಂದರೆ ನೀರು ಸಿಗ್ತಾ ಇಲ್ಲ. ದಯವಿಟ್ಟು ಈ ಕಡೆ ಗಮನ ಹರಿಸಿ, ಇಲ್ಲ ನಾವು ಬೇರೆ ರೀತಿಯಲ್ಲಿನೇ.